1,75,000 ಟೀಚರ್ಗಳು ಇದಕ್ಕೆ ಎನ್ಯುಮರೇಟರ್ಸ್ ಆಗಿರೋದು. 1,20,000. ಒಬ್ಬೊಬ್ಬ ಟೀಚರ್ಗೆ 120ರಿಂದ 150 ಮನೆ ಕೊಟ್ಟಿರ್ತಕ್ಕಂಥದ್ದು, ಗೊತ್ತಾಯ್ತಾ? ಸೊ ಅವರು 15 ದಿನಗಳ ಕಾಲ ಸರ್ವೆ ಮಾಡ್ತಾರೆ, ಮನೆ ಮನೆಗೂ ಹೋಗ್ತಾರೆ, ಮನೆ ಮನೆಗೂ ಕೂಡ ಹೋಗ್ತಾರೆ. ನೀ ಯಾವ ಧರ್ಮಕ್ಕೆ ಸೇರಿದೆಯಾ, ಯಾವ ಜಾತಿಗೆ ಸೇರಿದೆಯಾ, ನೀವು ಉಪಜಾತಿ ಯಾವುದು, ನಿನ್ನ ಏನು ಜಮೀನು ಇದೆಯಾ ಇಲ್ವಾ, ನಿಮ್ಮ ಮನೇಲಿ ಉದ್ಯೋಗ ಇದೆಯಾ ಇಲ್ವಾ, ನೀವು ಓದಿದೆಯಾ ಇಲ್ವಾ, ಈ ಥರ ಎಲ್ಲ ಮನೆಯವ್ರನ್ನೆಲ್ಲ ಕೇಳ್ತಾರೆ. ಅದರಿಂದ ಇದು ಬರೀ ಜಾತಿ ಸಮೀಕ್ಷೆ ಅಲ್ಲ, socio educational and economic survey. Socio educational
ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ.
ಗೊತ್ತು, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸರ್ವೆ ಯಾಕೆ ಮಾಡಿದ್ದೀವಿ ಇದನ್ನು ಅಂತಂದರೆ, ಒಂದು ಜಾತಿ ಗೊತ್ತೇ ಆಗ್ತದೆ, because ಅವ್ರ ನಂಬರ್ ಎಷ್ಟಿರ್ತದೆ ಅದ್ರ ಮೇಲೆ ಜಾತಿ ಗೊತ್ತಾಗುತ್ತೆ, ಅದು ಒಂದು. ಎರಡನೇದು ಭಾಳ ಮುಖ್ಯವಾಗಿ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ಸಮೀಕ್ಷೆ. ಈಗ ನೀನು ನಿಮ್ಮ ನಾವು ಸರ್ಕಾರ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದರೆ ಅವ್ರಿಗೆ ಫಸ್ಟ್ ಪ್ರಯಾರಿಟಿ ಇರಬೇಕು. ಅದಕ್ಕೋಸ್ಕರವಾಗಿ ಈ ಸರ್ವೆ ಭಾಳ ಮುಖ್ಯವಾಗಿ ಸರ್ವೆ ಮಾಡ್ತಾ ಇರೋದು, ಜಾತಿ ಅಲ್ಲ.
ಸರ್, ಈಗ ಜನಗಣತಿ ಎಡವಟ್ಟುಗಳ ಹಿಂದೆ ಷಡ್ಯಂತ್ರ ಇದೆ ಅಂತೇಳಿ ವಚನಾನಂದ ಶ್ರೀಗಳು ಹೇಳ್ತಾರೆ.
ಯಾರು
ವಚನಾನಂದ ಶ್ರೀಗಳು ಎಡವಟ್ಟುಗಳ ಹಿಂದೆ ಷಡ್ಯಂತ್ರ ಇದೆ ಅಂತ.
ನೋಡಪ್ಪ, ನಾನು ಅದಕ್ಕೆಲ್ಲ ಈ ಷಡ್ಯಂತ್ರ ಗಿಡ್ಯಂತ್ರ ಇದೆ. ಹಾಗಾದರೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ್ರೆ ಅಲ್ಲೂ ಷಡ್ಯಂತ್ರ ಇದೆಯಾ?
ಇಲ್ಲಿ ಈಗ ಸಾಕಷ್ಟು ಎಡವಟ್ಟುಗಳಾಗಿದೆ ಅಲ್ಲ ಸರ್, ಅದ್ರ ಹಿಂದೆ ಷಡ್ಯಂತ್ರ ಅಂತ ಹೇಳ್ತಾರೆ.
ಅಲ್ಲಪ್ಪ, ಅಲ್ಲ, ನೀನು ಕೇಳ್ತಾ ಇದ್ದೀನಿ, ಅಲ್ಲಿ ಷಡ್ಯಂತ್ರ ಇದೆಯಾ? 1931ನೇ ಇಸ್ವಿನಲ್ಲಿ ಜಾತಿ ಗಣತಿ ನಿಲ್ಲಿಸ್ಬಿಟ್ರು. ಈಗ ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅಲ್ಲೂ ಷಡ್ಯಂತ್ರ ಇದೆಯಾ ಅಂತ ಹೇಳ್ಬೇಕಾ?
ಇನ್ನೂ ಅದು ಆರಂಭ ಆಗಿಲ್ಲ ಸರ್. ಈಗ ಈ ಕೆಲವೊಂದು ಎಡವಟ್ಟುಗಳು ಈಗ ಬಂದಿಲ್ಲ, ಅದ್ರ ಬಗ್ಗೆ ಅವ್ರು ಹೇಳ್ತಾರೆ ಸರ್.
ಆರಂಭ ಆಗಲಿ ಆಗದೆ ಹೋಗಲಿ, 2028ಕ್ಕೆ ಆಗ್ಬೇಕಲ್ರಿ. ಸಮೀಕ್ಷೆಗೆ ಯಾರು ವಿರೋಧ ವ್ಯಕ್ತ ಮಾಡಿಲ್ಲ, ಸಮೀಕ್ಷೆ ಎಲ್ಲರೂ ಮಾಡಬೇಕು ಅಂತಲೇ ಹೇಳಿರೋದು.
ಸಾಮಾಜಿಕ
ಈಗ ಸಾಮಾಜಿಕ, ಈಗ ನಿಮಗೆ ಈಕ್ವಾಲಿಟಿ ತರಬೇಕು ಸಮಾಜದಲ್ಲಿ. ಈಕ್ವಾಲಿಟಿ ತರಬೇಕಾದ್ರೆ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಯಾರು ಬಡವರಿದ್ದಾರೆ, ಅವ್ರಿಗೆ ಅವಕಾಶ ಕೊಡಬೇಕಲ್ಲ, ಪ್ರಯಾರಿಟಿ ಮೇಲೆ ಪ್ರೋಗ್ರಾಮ್ ಮಾಡಬೇಕಲ್ಲ. ತಾಳ್ರಿ, ನಾನು ಮಾತಾಡುವಾಗೆ ನೀ ಪ್ರಶ್ನೆ ಕೇಳಿದ್ರೆ ಹೆಂಗಯ್ಯ? ಇರು. ಅದರಿಂದ ಇದು ಆರ್ಥಿಕ ಪರಿಸ್ಥಿತಿ ಗೊತ್ತಾಗಬೇಕು ನಿಮ್ಮದು ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು, ನಿಮ್ಮದು ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ನೀನು ಕೆಲಸದಲ್ಲಿ ಇದೆಯಾ ಇಲ್ವೋ ಅಂತ ಗೊತ್ತಾಗಬೇಕು, ನಿನ್ನ ಹತ್ರ ಜಮೀನು ಇದೆಯಾ ಇಲ್ವೋ ಅಂತ ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ಸರ್ವೆ ಮಾಡ್ತಾ ಇರೋದು.
ಸರ್, ಜನರ ಜಾತಿ ವಿಚಾರವನ್ನ ಸಮೀಕ್ಷೆ ಹೆಸರಲ್ಲಿ ಕಲೆ ಹಾಕ್ತಾ ಇದೆ.
ಅದು ಇರ್ತದ್ರಿ. ಈಗ ನೀನು ನಿನ್ನ ಜಾತಿ ನಿನ್ನ ಮನೆಗೆ ಬರ್ತಾರೆ, ನೀನು ಯಾವ ಜಾತಿಯವನು ಯಾವ ಧರ್ಮದವನು ಅಂತ ಹೇಳ್ತೀಯ. ನೀ ಜಾತಿ ಗೊತ್ತಾಗಲ್ವಾಗ ನನಗೆ?
ಅದೇ ಜನರಲ್ಲಿ ಗೊಂದಲ ಇದೆ ಸರ್. ಜಾತಿ ಜಾತಿ ಗೊಂದಲ ಇದೆ ಸರ್ ಇಡೀ ಜನರಲ್ಲಿ.
ಹಾಗಾದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಜಾತಿ ಸಮೀಕ್ಷೆ ಮಾಡ್ತದಲ್ಲ, ಅವ್ರೇನಂತೆ ಅದಕ್ಕೆ?
ಅಲ್ಲ, ಅದು ಇನ್ನು ಬಂದಿಲ್ಲ ಸರ್. ಈಗ ನಾಳೆ ನಾಡಿದ್ದೆ ತಮ್ಮದು ಸ್ಟಾರ್ಟ್ ಆಗುತ್ತಲ್ಲ ಕರ್ನಾಟಕ ಸರ್ಕಾರದ್ದು, ನಾಳೆ ನಾಡಿದ್ದೆ ಸ್ಟಾರ್ಟ್ ಆಗುತ್ತೆ, ಅದು ಇನ್ನೂ ಲೇಟ್ ಇದೆ.
ಹೌದಪ್ಪ, ಏನು ನಿನ್ನ ಸಮಸ್ಯೆ ಏನು? What is your problem?
ಜನರಲ್ಲಿ ಗೊಂದಲ ಇದೆ ಸರ್, ಎಲ್ಲ ಜನರಲ್ಲಿ ಗೊಂದಲ ಇದೆ. ಜಾತಿಗಳ ಎಲ್ಲದರ ಮುಂದೆ ಉಪಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಆಡ್ ಆಗಿದೆ.
ಎಲ್ಲಿ ಗೊಂದಲ ಏನು? ಅದೆಲ್ಲ ತೆಗೆದ್ಬಿಟ್ಟಿದ್ದಾರೆ ಈಗ.
ಅದು ತೆಗೆದ ಈಗ ಜನಗಣತಿ ಆರಂಭ ಆಗುತ್ತೆ ಸರ್. ಈ ಜನಗಣತಿ ಆರಂಭ ಆಗುತ್ತಲ್ಲ, ಅವೆಲ್ಲ ತೆಗೆದು ಬಿಡ್ತೀರಾ? ಕ್ರಿಶ್ಚಿಯನ್ ಅನ್ನುವಂಥದ್ದು ಪ್ರತಿಯೊಂದು ಜಾತಿ ಹಿಂದೆ ಕ್ರಿಶ್ಚಿಯನ್ ಅಂತ ಇದೆಯಲ್ಲ, ಎಲ್ಲ ಜಾತಿಗಳಿಂದ ಕ್ರಿಶ್ಚಿಯನ್ ಇದೆಯಲ್ಲ, ತೆಗಿತೀರಾ ಸರ್?
ಯಾವುದು ಏನು ತೆಗೆದಾಗದು? ಇದೇ ನಾನೆಲ್ಲ ಕೊಡೋನು. Permanent Backward Class Commission is a statutory body. ನಾವು ಇಂಟರ್ಫಿಯರ್ ಆಗೋಕ್ಕಾಗಲ್ಲ, ಹಿಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದೀವಿ, ಗೈಡ್ಲೈನ್ಸ್ ಪ್ರಕಾರವಾಗಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ.
ಸರ್, ಈಗ ರಾಹುಲ್ ಗಾಂಧಿ ಅವರು ಮತಗಳತನದ ಬಗ್ಗೆ ಮತ್ತೊಮ್ಮೆ ಎಕ್ಸ್ಪೋಸ್ ಮಾಡಿದ್ದಾರೆ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ 6,000 ಮತಗಳು.
ಹೌದು, ಸತ್ಯ ಹೇಳಿದ್ದಾರೆ ಅವರು. 6,000 ಚಿಲ್ಲರೆ ವೋಟರ್ಸ್ನ ಕೈ ಬಿಟ್ಟಿದ್ದಾರೆ ಅವರು. ಕೈ ಬಿಟ್ಟಿರೋರನ್ನ ಬಂದು ಅದಕ್ಕೆ ಅವರು ನಿಮ್ಮ ಮೀಡಿಯಾ ಇದರಲ್ಲಿ ಸಂದರ್ಶನ ಇದು ಮಾಡುವಾಗ, ಮೀಡಿಯಾ ಮಾಧ್ಯಮಗೋಷ್ಠಿ ಮಾಡುವಾಗ ಹೇಳಿದ್ದಾರೆ ಅವರು. ಅವರು ಯಾರ್ಯಾರು ಕೈ ಬಿಟ್ಟಿರೋರು ಅವ್ರ ಕೈಲಿ ಹೇಳಿಸಿದ್ದಾರೆ.
ಅಲ್ಲ, ಈ ತರದ ಬೇರೆ ಬೇರೆ ಕಡೆ ನಡೆದಿದಾವು ಅಥವಾ ಏನಾದ್ರು ತನಿಖೆ ಮಾಡ್ತೀರಾ ಆ ತರದ್ ಏನಾದ್ರು ರಾಜ್ಯ ಸರ್ಕಾರದ ಏನಾದ್ರು?
ಎಲ್ಲ ನೋಡಪ್ಪ, ಅದಕ್ಕೆ ಆಳಂದಲ್ಲಾಗಿರ್ತಕ್ಕಂಥ ಮತಗಳ್ಳತನ ಇದೆಯಲ್ಲ, ಅದ್ರ ಬಗ್ಗೆ SIT ತನಿಖೆ ಆಗ್ತದೆ.
ಸರ್, ಈಗ ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಬೇಕು ಅನ್ನುವಂಥ ಚಿಂತನೆ ಇದೆ. ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾನು ಮಾಡಿರೋದಲ್ರಿ, ನಾನು ಮಾಡಿರೋದಲ್ಲ. ಸುಮ್ಮನೆ ನೀವು ಏನೇನೋ ಕೇಳ್ತಿರಲ್ಲ, ನಿಮ್ಗೆ ಹಿನ್ನೆಲೆ ಗೊತ್ತಿರಲ್ಲ, ಮಾಡಲ್ಲ. BJPಯವರು ಇದ್ದಾಗಲೇ ಕುರುಬ ಸಮಾಜನ ST ಸೇರಿಸ್ಬೇಕು ಅಂತ ಅವರೇ ಶಿಫಾರಸು ಮಾಡಿದರು BJPಯವರು. ನಿಮ್ಗೆ ಗೊತ್ತಾದು?
ಅಲ್ಲ, ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಅದೇ ನಿಮ್ಗೆ ಗೊತ್ತೇನ್ರಿ ಅದು? ಓಲಿ ನಿಮ್ಗೆ ಗೊತ್ತಾದು ಯಾರು ಮಾಡಿದ್ರು ಇದು ಅಂತ ಗೊತ್ತಾ? ಈಶ್ವರಪ್ಪ, ನಮ್ಮ ಸ್ವಾಮೀಜಿ ಅವರು ಮಾಡಿದ್ದದು BJPಯವ್ರ ಕಾಲದಲ್ಲಿ. ಅವ್ರು ಶಿಫಾರಸು ಮಾಡಿದ್ರು, ಗೊತ್ತಾಯ್ತಾ? ಅವರು ವಾಪಸ್ ಕಳಿಸಿದ್ದಾರೆ ಕೇಂದ್ರ ಸರ್ಕಾರದವರು. ಈಗ ಉತ್ತರ ಕೊಡಬೇಕು, ಅವ್ರು ಕ್ಲಾರಿಫಿಕೇಶನ್ ಕೊಡ್ಬೇಕಷ್ಟೇ, ಗೊತ್ತಾಯ್ತಾ?
ಸರ್, ರಾಜ್ಯದಲ್ಲಿ ಬೆಳೆ ಸಮೀಕ್ಷೆ ಪರಿಹಾರ
ಆಮೇಲೆ ಈ STಗೆ ಸೇರ್ಸೋದು ಬಿಡೋದು ಅಂತ ತಗೊಳ್ಳೋರು ಯಾರು ತೀರ್ಮಾನನ? ಯಾರ್ರೀ? ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರ ಅಲ್ಲ. SCಗೆ ಸೇರ್ಸೋದು, STಗೆ ಸೇರ್ಸೋದು ಅವೇನಾದ್ರು ಇದ್ದರೆ ಕೇಂದ್ರ ಸರ್ಕಾರದವ್ರು ತೀರ್ಮಾನ ತಗೊಳ್ಳೋದು.
ಸರ್, ಬೆಳೆ ಹಾನಿ.
ಬೆಳೆ ಹಾನಿ ಜಾಯಿಂಟ್ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಆದ ತಕ್ಷಣನೇ ಕೊಡ್ತೀವಿ, ದುಡ್ಡಿಗೇನು ತೊಂದರೆ ಇಲ್ಲ.